ನಮಸ್ಕಾರ ಸ್ನೇಹಿತರೆ, ನಾಳೆ ಜೂನ್ 11 ಮಂಗಳವಾರ. ನಾಳೆಯಿಂದ 22 ವರ್ಷ ಈ 6 ರಾಶಿಯವರಿಗೆ ಎಲ್ಲೆಲ್ಲದ ರಾಜಯೋಗ ಶುರುವಾಗ್ತಾ ಇದ್ದು, ಆಂಜನೇಯ ಸ್ವಾಮಿಯ ಕೃಪೆಯಿಂದ ದುಡ್ಡಿನ ಸುರಿಮಳೆಯ ಜೊತೆಗೆ ಅದೃಷ್ಟದ ದಿನಗಳು ಶುರುವಾಗ್ತಿದೆ. ಹಾಗಾದ್ರೆ ಆ ರಾಶಿಗಳು ಯಾವುವು ನೋಡೋಣ. ಅದಕ್ಕಿಂತ ಮೊದಲು ಆಂಜನೇಯ ಸ್ವಾಮಿಗೆ ಒಂದು ಲೈಕ್ ಕೊಟ್ಟು,
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಜೂನ್ 11 ಮಂಗಳವಾರ ಆಗಿರೋದ್ರಿಂದ ನಾಳೆಯಿಂದ 22 ವರ್ಷಗಳ ಕಾಲ ಏನಿದೆ ಈ 6 ರಾಶಿಯವರಿಗೆ ಎಲ್ಲೆಲ್ಲದ ರಾಜಯೋಗ ಶುರುವಾಗ್ತಾ ಇದೆ. ಹೀಗಾಗಿ ದುಡ್ಡಿನ ಸುರಿಮಳೆಯೇ ಸುರಿತಾ ಇದ್ದು, ಇವರಿಗೆ ಆಂಜನೇಯ ಸ್ವಾಮಿಯ ಕೃಪಕಟಾಕ್ಷ ಇರೋದ್ರಿಂದ ಮುಟ್ಟಿದ್ದೆಲ್ಲ ಚಿನ್ನ ಎಂಬಂತೆ ಅದೃಷ್ಟದ ದಿನಗಳು ಶುರುವಾಗ್ತಾ ಇದೆ. ಹೀಗಾಗಿ ಇವರನ್ನ ರಾಜರು ಅಂತಲೇ ಕರೀಬಹುದು. ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೂ ಕೂಡ ಲಾಭ ಆಗುತ್ತೆ. ಇನ್ನು ಹಣ್ಣುಗಳ ಮಾರಾಟಗಾರರಿಗೆ ಶುಭ ದಿನ ಅಂತ ಹೇಳಲಾಗ್ತಾ ಇದ್ದು, ಹೆಚ್ಚಿನ ಲಾಭ ಅನ್ನೋದು ಸಿಗುತ್ತಂತೆ. ಈ ರಾಶಿಯವರಿಗೆ ಬಹಳ ದೂರದ ಪ್ರಯಾಣದ ಯೋಗ ಇರೋದ್ರಿಂದ ಸ್ವಲ್ಪ ಜಾಗರೂಕರಾಗಿರೋದು ಅತ್ಯುತ್ತಮ ಅಂತ ಹೇಳಲಾಗ್ತಾ ಇದೆ. ಈ ರಾಶಿಯವರು ಒಂದಷ್ಟು ದಿನ ಸ್ವಲ್ಪ ಹುಷಾರಾಗಿರೋದು ತುಂಬಾನೇ ಮುಖ್ಯ ಅಂತ ಹೇಳಲಾಗ್ತಾ ಇದ್ದು, ಗ್ರಹಗತಿಗಳು ಇವರ ಜೀವನದ ಮೇಲೆ ಒಂದಷ್ಟು ಪರಿಣಾಮಗಳನ್ನು ಬೀರೋದ್ರಿಂದ ಮಿಶ್ರ ಫಲಿತಾಂಶಗಳು ಉಂಟಾಗುತ್ತೆ. ಹೀಗಾಗಿ ಸ್ವಲ್ಪ ಹುಷಾರಾಗಿರೋದು ಒಳ್ಳೆಯದು. ಇನ್ನು ಈ ರಾಶಿಯವರಿಗೆ ಸೃಜನಾತ್ಮಕ ಬದುಕನ್ನು ಮುಂದುವರಿಸ್ಕೊಂಡು ಹೋಗೋದು ತುಂಬಾನೇ ಇಷ್ಟ. ಹೀಗಾಗಿ ಮುಂದಿನ ಜೀವನದಲ್ಲಿ ಇವರು ಏನು ಅಂದ್ಕೊಂಡಿರ್ತಾರೋ ಅದೆಲ್ಲವೂ ಕೂಡ ಆಗುತ್ತೆ. ಜೊತೆಗೆ ಈ ರಾಶಿಯವರಿಗೆ ಅನಿರೀಕ್ಷಿತವಾಗಿ ದುಡ್ಡಿನ ಆಗಮನವಾಗುತ್ತೆ, ಲಾಭ ಅನ್ನೋದು ಸಿಗುತ್ತೆ. ಅಲ್ಲದೆ ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೂ ಕೂಡ ಅದರಲ್ಲಿ ಸಾಕಷ್ಟು ಧನ ಲಾಭ ಅನ್ನೋದು ಆಗುತ್ತೆ. ಇನ್ನು ಅವಿರತ ಪರಿಶ್ರಮಕ್ಕೆ ಮೇಲಾಧಿಕಾರಿಗಳ ಮೆಚ್ಚುಗೆ ಅನ್ನೋದು ಸಿಗುತ್ತೆ. ಅವಶ್ಯವುಳ್ಳವರಿಗೆ ನೀವು ಸಹಾಯವನ್ನು ಮಾಡಿ ತೃಪ್ತಿಯನ್ನು ಪಟ್ಕೊಳ್ತೀರಾ. ಜೊತೆಗೆ ಹೊಸ ವ್ಯವಹಾರವನ್ನು ಪ್ರಾರಂಭ ಮಾಡಬೇಕು ಅನ್ಕೊಂಡಿದ್ರೆ ಖಂಡಿತವಾಗಿಯೂ ಈ ಸಮಯ ಅತ್ಯುತ್ತಮವಾಗಿದೆ. ಎಲ್ಲೆಡೆಯಲ್ಲೂ ನಿಮ್ಮ ಪ್ರಭಾವ ಕಾಣುತ್ತೆ. ಇನ್ನು ಆರೋಗ್ಯದತ್ತ ಸ್ವಲ್ಪ ಗಮನವನ್ನು ಹರಿಸಬೇಕಾಗತ್ತೆ. ಸಂಪಾದನೆ ಹೆಚ್ಚಿಗೆ ಆಗುತ್ತೆ. ಹೊಸ ಮಾರ್ಗದ ಅನ್ವೇಷಣೆಯಲ್ಲಿ ನೀವು ಯಶಸ್ವಿ ಆಗ್ತೀರಾ. ಮಕ್ಕಳಿಗೆ ಯೋಗ್ಯ ಮಾರ್ಗದರ್ಶನವನ್ನು ನೀಡೋದ್ರಿಂದ ನಿಮಗೆ ಮಕ್ಕಳಿಂದ ಸಿಹಿ ಸುದ್ದಿ ಅನ್ನೋದು ಕೇಳಿ ಬರುತ್ತೆ. ಇನ್ನು ಗೃಹಾಲಂಕಾರ ವಸ್ತುಗಳ ಖರೀದಿಗೆ ನೀವು ಸ್ವಲ್ಪ ಹಣವನ್ನು ವ್ಯಯ ಮಾಡ್ತೀರಾ. ಸತ್ಕಾರ್ಯಕ್ಕೆ ದಾನ ಮಾಡಿ ಸಾರ್ಥಕ ಜೀವನವನ್ನು ನೀವು ನಡೆಸ್ತೀರಾ. ಉದ್ಯೋಗವನ್ನು ಹುಡುಕ್ತಾ ಇರೋರಿಗೆ ಅಂದರೆ ಉದ್ಯೋಗ ಅನ್ವೇಷಿಗಳಿಗೆ ಅನುಕೂಲಕರ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಹೊಸ ಜವಾಬ್ದಾರಿಗಳನ್ನು ಒಪ್ಪಿಕೊಳ್ಳಲು ನಿಮಗೆ ಇದು ಸೂಕ್ತ ಸಮಯ. ನಿರೀಕ್ಷಿತ ಧನ ನಿಮ್ಮ ಕೈ ಸೇರುತ್ತೆ. ಜೊತೆಗೆ ನಿಮಗೆ ಅದರಲ್ಲೂ ಕೃಷಿಕರಿಗೆ ನೆಮ್ಮದಿಯ ಜೀವನ ಸಿಗುತ್ತೆ ಅಂತ ಹೇಳಬಹುದು. ಸಂಸಾರದಲ್ಲಿ ಸಾಮರಸ್ಯ ಇರುತ್ತೆ, ಪ್ರೀತಿ ವೃದ್ಧಿಯಾಗತ್ತೆ. ಉದ್ಯೋಗ ವ್ಯವಹಾರಗಳಿಗೆ ಎದುರಾಗಿದ್ದಂತಹ ಅಡಚಣೆ ದೂರವಾಗುತ್ತೆ. ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ನೀವು ಅತ್ಯಧಿಕ ಲಾಭವನ್ನು ಕಾಣ್ತೀರಾ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡೆದಿರತಕ್ಕಂಥ ಅದೃಷ್ಟವಂತ 6 ರಾಶಿಗಳು ಯಾವುವು ಅಂದರೆ ಕಟಕ ರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಕರ್ಕಟಕ ರಾಶಿ, ಧನುರ್ ರಾಶಿ, ಮೇಷ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಜೈ ಆಂಜನೇಯ ಅಂತ ಕಮೆಂಟ್ಸ್ ಮಾಡಿ. ಧನ್ಯವಾದಗಳು.